ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ನೋಡ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗಲ್ಲಿ ಒಂದು ಸ್ವಲ್ಪ ಏನೋ ಹೇಳ್ಕೊಳೋದಿತ್ತು ರೀ. ಸೊ ಅದನ್ನ ಹೇಳ್ಕೊಳಕತ್ತೀವಿ ರೀ. ಆದರೂ ಬೇಜಾರು, ಸ್ಯಾಡ್ ನ್ಯೂಸ್ ರೀ ಹೇಳ್ಕೊಬೇಕಂದ್ರೂ. ಸೊ ಮೊನ್ನೆ ನಮ್ಮ ನಾದಿನಿ ಮಗಳಿಗೆ ಇದು ದವಾಖಾನೆಗೆ ಹಾಕ್ಯಾರ. ಆಮೇಲೆ ಸಣ್ಣ ಸಣ್ಣ ಮೂರು ಮಕ್ಳು ಅದಾವು. ಆಮೇಲೆ ಕಿಡ್ನಿ ಫೇಲ್ ಆಗಿದ್ವಿ ಅಂತಂದು ಹೇಳಿದ್ವಿ ಹೇಳಿದ್ದಲ್ರಿ. ಸೊ ಅವರು ನಿನ್ನೆ ತೀರ್ಕೊಂಡ್ರಿ. ಭಾಳ ಬೇಜಾರಾತ್ರಿ. ಹುಡುಗರಂತೂ ಸಿಕ್ ಭಾಳ ಸಣ್ಣ ಅದಾವ ರೀ. ಏಳು ಏಳು ವರ್ಷದ ಏನೋ ಹುಡುಗಿ ಐತ್ರಿ, ದೊಡ್ಡ ಹುಡುಗಿ ಅದ. ಆಕಿಗಿಂತ ಸಣ್ಣ ಸಣ್ಣ ಹುಡುಗರು ಅದಾರ ರೀ. ಭಾಳ ಅಂದ್ರೆ ಭಾಳ ಬೇಜಾರಾತ್ರಿ ಅವ್ರನ್ನ ನೋಡಿ. ಆ ಮಕ್ಳು ನೋಡಿದ್ರೆ ಅಷ್ಟು ಕ ಕರಳು ಚುರುಕು ಅನ್ನಕತ್ತೈತ್ರಿ. ಅಷ್ಟು ಬೇಜಾರಾತ್ರಿ ನಮ್ಗಂತೂ ನೋಡಿ. ನಿನ್ನೆ ಮಣ್ಣಿಗೆ ಹೋಗಿದ್ದೀವಿ ರೀ ನಾವು. ಅಮ್ಮ
ಹ್ಞೂ
ಪಾಪ ಅಲ್ ಬೇ.
ಭಾಳ ಕಷ್ಟದಾಗ ಅದಾರ ಅವರು.
ಹೌದು.
ಸಣ್ಣ ಸಣ್ಣ ಮಕ್ಳು ಅದಾವು, ಪರದೇಶಿ ಆದವು ಮಕ್ಕಳು.
ಹ್ಞೂ ಭಾಳ ಸಣ್ಣ ಅದಾವ್ರಿ ನೋಡಿದ್ರ.
ಯಾರು ನೋಡ್ತಾರ? ಅವ್ರ ಅಮ್ಮ ಇರೋ ತನಕ ಆ ಹುಡುಗ್ರು ವಯಸ್ಸಿಗೆ ಬರೋ ಮಟ ಅಂದ್ರೆ ಯಾರು ನೋಡಂಗಿಲ್ಲ.
ಹ್ಞೂ
ಏನ ಅವನ ಇನ್ನ ಜಪಾನ ಮಾಡ್ಬೇಕು ಅಷ್ಟು ತಂದೆ.
ಹೌದು, ಭಾಳ ಸಣ್ಣ ಸಣ್ಣ ಅದಾವ್ರಿ ಆ ಹುಡುಗರು.
ಜಡ್ಡು ಬಂದಿದ್ದು ಒಳ್ಳೆ ಹೋಗ್ಲಿಲ್ವ ಆಕಿಗೆ, ಏನು ಮಾಡೋದು?
ಆ ಕಿಡ್ನಿ ಫೇಲ್ ಆಗಿದ್ದೇನ ಬ ಇದಾಗಿತ್ತಂತ್ರಿ ಅವ್ರಿಗೆ.
ಹ್ಞೂ ಜಡ್ಡ ಹೋಗ್ಲಿಲ್ಲ ಆಕಿಗೆ.
ಇಲ್ಲಿಂದ ಇಲ್ಲಿ ಮಟ್ಟ ಆಪ್ರೇಷನ್ ಮಾಡಿ ಅಲ್ಲಿನೂ ಪೈಪ್ ಹಾಕ್ಯಾರ್ರಿ, ಈ ಕಡೆ ಹಾಕ್ಯಾರ್ರಿ. ಆಮೇಲೆ ಕೈಯಾಗ ಏನೋ ಪಿಸ್ತೂಲ್ ಹಾಕಿದ್ರಂತ್ರಿ, ಅದು ಇಪ್ಪತ್ತೈದು ಸಾವಿರ ಕೊಟ್ಟು ಹಾಕ್ಸಿದ್ರಂತ್ರಿ.
ತಾಯಿನೂ ಭಾಳ ಕಟ್ಕೊಂಡ್ ಕಟ್ಕೊಂಡ್ರೆ
ನಾಲ್ಕು ದಿನಕ್ಕೆ ಫೇಲ್ ಆತಂತ್ರಿ ಅದು. ಸೊ ನಾಲ್ಕು ದಿನಕ್ಕೆ ಫೇಲ್ ಆದ್ಮೇಲೆ ಮತ್ತೆ ಅವರು ದರ್ಗಾದ ಭಾಳ ಸೀರಿಯಸ್ ಐತಿ ಕಂಡೀಷನ್, ಕರ್ಕೊಂಡೋಗ್ರಿ ಅಂದಿರ್ಬೇಕ್ರಿ. ಕರ್ಕೊಂಡು ಬಂದು ಬಂದು ಆಮೇಲೆ ದರ್ಗಾಕ್ಕೆ ಹಾಕಿದ್ರಿ ಅವ್ರಿಗೆ. ಮೂರು ದಿನ ಅಲ್ಲೇ ಅದಾರ ರೀ ಅವ್ರು ದರ್ಗಾದಾಗ. ಮೂರನೇ ದಿನಕ್ಕೆ ಏನೋ ಒಂದು ಸ್ವಲ್ಪ ಜಾಸ್ತಿ ಅವ್ರಿಗೆ ಇದು ಆಗಾಕತ್ತಿದ್ದಂಗೆ ಮನೆಗೆ ಕರ್ಕೊಂಡು ಹೋಗಿ ಅಲ್ಲೇ ನಿನ್ನೆ ಬೆಳಗ್ಗೆ ಆರೂವರೆ ಆರು ಗಂಟೆ ಏನೋ ಜೀವ ಹೋತಂತ್ರಿ.
ತೀರ್ಕೊಂಡ್ರು.
ಭಾಳ ಬೇಜಾರಾತ್ರಿ. ಸಣ್ಣ ಅಷ್ಟೇನು ವಯಸ್ಸಾಗಿಲ್ಲ ಏನಿಲ್ಲ. ನಮ್ಮ ಅಕ್ಕನೂ ವಾರ್ಗಿದವ್ರಿ. ಒಂದು ನನಗೂ ಅಷ್ಟೇನು ಏಜ್ ಗೊತ್ತಿಲ್ಲ ರೀ. ಒಂದು ನನ್ಕಿಂತ ಒಂದು ಹಾಂ ಮೂರು ನಾಲ್ಕು ವರ್ಷ ದೊಡ್ಡ ದೊಡ್ಡಕ್ಕೆ ಅಕ್ಕಡ್ರಿ ಅಕ್ಕ.
ಹ್ಞೂ
ಸಾ ಮಕ್ಕಳು ನೋಡಿದ್ರೆ ಬೇಸ್ರ ಆಕೈತಲ್ವೇ.
ಮಕ್ಕಳಲ್ಲಿಂದನ ಕಷ್ಟ ಭಾಳ ನೋಡುವ.
ಹ್ಞೂ ಒಂದು ಹುಡುಗಿ ಐತ್ರಿ, ಎರಡು ಇಬ್ಬರು ಹುಡುಗರು ಅದಾರ.
ಮಕ್ಕಳು ಸಣ್ಣ ಅದಾವು, ಅವು ದೊಡ್ಡವು ಅದಾವಂದ್ರೆ ಮಾತ ಬೇರೆ. ಹೆಂಗೂ ಇದು ಅದಾವ ಬಿಡು, ತಿಳುವಳಿಕೆ ಅದಾವ ಅನ್ನಕ. ಹಗಲೆಲ್ಲ ಹಗಲೆಲ್ಲ ತಾಯಿ.
ಏನು ಗೊತ್ತಾಗಂಗಿಲ್ರಿ ಪಾಪ. ತಾಯಿ ತೀರ್ಕೊಂಡಿದ್ದಾಳ ಅನ್ನೋದ ಇದು ಇಲ್ರಿ ಅವ್ರಕ. ಯಾಕಂದ್ರೆ ಇನ್ನು ಸಣ್ಣ ಸಣ್ಣ ಮಕ್ಳ್ರಿ, ಅವ್ರಿಗೆ ಏನು ಒಂಚೂರು ಗೊತ್ತಾಗವಲ್ದು ಆ ಹುಡುಗರಿಗೆ.
ಯಾಕಂದ್ರೆ ನಾಲ್ಕೈದು ತಿಂಗ್ಳು ಆತು, ನಾಲ್ಕೈದು ತಿಂಗಳನ ಆತು ಆಕಿ ಜಡ್ಡಿಲಿ ಬಿದ್ದು.
ಹ್ಞೂ
ಆಕಿದ ಇಲ್ಲ ಆಕಿ ಆ ಮಕ್ಕಳಿಗೆ.
ಹ್ಞೂ ಅದು ಕಿಡ್ನಿ ಇದಾಗಿದ್ದಕ್ಕೆ, ಫೇಲ್ ಆಗಿದ್ದಕ್ಕೆ ಹೊಟ್ಯಾಗೆಲ್ಲ ನೀರು ತುಂಬಿಕೊಂಡು ಭಾಳ ಕಷ್ಟಪಟ್ಟಾರ್ರಿ ಪಾಪ ಅವರು. ತಾಯಿ ತಂಗ್ಯಾರು ಭಾಳ ನೋಡ್ಯಾರ್ರಿ. ಅಲ್ಲಿ ಮಂದಿ ಎಲ್ಲ ಹೇಳೋದು ನೋಡಿ ಸಂಕಟ ಆಗತೈತ್ರಿ. ಜಗ್ಗಿ ತ್ರಾಸ ತಿಂದಾರ್ರಿ ಆ ಅಕ್ಕ. ನಿನ್ನೆ ಅದ ಯೋ ಐದುವರೆ ಆರು ಗಂಟೆ ಹಿಂಗೆ ಮಣ್ಣಾತ್ರಿ. ನಾವು ಏಳು ಗಂಟೆ ಏಳುವರೆ ಸುಮಾರು ಮನೆಗೆ ಬಂದ್ವಿ ರೀ ಅಲ್ಲಿಂದ. ಭಾಳ ಬೇಜಾರು ಅನ್ನಿಸ್ತು. ಬೆಳಗ್ಗೆ ಆರು ಗಂಟೆ ನಾ ಆರೂವರೆಗೆ ತೀರ್ಕೊಂಡಿದ್ದಾರೆ ರೀ. ಅಲ್ಲಿಂದ ನಾವು ನಮ್ಮ ಅಕ್ಕಾರ ಬರೋ ತನಕ ಒಂದು ಸ್ವಲ್ಪ ನಿಂತ್ಕೊಂಡು ಆಮೇಲೆ ಮಧ್ಯಾಹ್ನ ಹೋದ್ವಿ ರೀ. ಮಧ್ಯಾಹ್ನ ಹೋಗಿ ಒಂದು ಸ್ವಲ್ಪ ಮಣ್ಣು ಮಾಡಿ ಬಂದ್ವಿ ರೀ. ಆ ದೇವರು ಆ ಮಕ್ಕಳು ಆ ಮಕ್ಕಳನ್ನ ಒಳ್ಳೇದು ಮಾಡಲಿ ರೀ.
ಒಳ್ಳೇದು ಮಾಡಲಿ ಆಕಿಗೆ.
ಸ್ವಲ್ಪ ಚಲೋತ್ನಂಗೆ ಅವ್ರ ತಾಯಿನ ಒಂದು ಸ್ವಲ್ಪ ಹಾಂ
ನಾ ದೇವರು ಸ್ವರ್ಗಕ್ಕೆ ಕರ್ಲಿ ಆಕಿನ.
ಆತ್ಮಕ್ಕೆ ಶಾಂತಿ ಸಿಗಲಿ ರೀ ಅವ್ರ ಆತ್ಮಕ್ಕೆ. ಯಾಕಂದ್ರೆ ಸ್ವಲ್ಪ ಮಕ್ಕಳು ನೋಡಿದ್ರೆ ಒಂಚೂರ ಬೇಜಾರು ಅನ್ನಿಸ್ತೈತ್ರಿ.
ಬೇಜಾರು ಅನಿಸ್ತದೆ.
ಅದು ನಮ್ಮ ಬಾಯಾಗ ಮಾತುನು ಬರವಲ್ದು ರೀ, ಅಷ್ಟು ಕೆಟ್ಟ ಅನ್ಸಾಕತ್ತೈತಿ ನೋಡಿ. ಯಾರಿಗ ಆತ ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು ರೀ. ಯಾಕಂದ್ರೆ ಆ ಹುಡುಗರು ಏನು ಪಾಪ ಮಾಡಿ ಬಂದಿದ್ದಾವ, ಅವು ಹಣೆ ಬರ ನೋಡ್ರಿ, ತಾಯಿನ ಕಳ್ಕೊಂಡಿದಾವ.